ರಾಯಚೂರಿನಲ್ಲಿಂದು ಡೆಂಘಿ ನಿಯಂತ್ರಣ ಮತ್ತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆರೋಗ್ಯ ಇಲಾಖೆ ಸಿಬ್ಬಂದಿ ನಗರದ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಲಾರ್ವಾ ಉತ್ಪತ್ತಿ ತಾಣ ನಾಶ ಮಾಡುವ ಮೂಲಕ ಸೊಳ್ಳೆಗಳ ಉತ್ಪತ್ತಿ ನಿಯಂತ್ರಿಸುವುದು ಮತ್ತು ಡೆಂಘಿ ಸೋಂಕು ಕಾಣಿಸಿಕೊಂಡಾಗ ಮುನ್ನೆಚ್ಚರಿಕೆ ಕೈಗೊಳ್ಳುವುದರ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ಮೇಡಮ್ ಜೋರಾಗಿ ಹೇಳ್ಬೇಕು ಅಲ್ಲೆಲ್ಲ. ಗುರುಗಳೇ ಬಂದೆ ಸರ್, ಈ ಕಡೆ ನೋಡಿ ಸರ್.
ಆ ಮೊಟ್ಟೆಗಳು ಮುಂದೆ
ದೂರದರ್ಶನದೊಂದಿಗೆ ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಸುರೇಂದ್ರ ಬಾಬು, ಪ್ರತಿ ಶುಕ್ರವಾರ ನೀರು ಸಂಗ್ರಹಣಾ ಸ್ಥಳಗಳನ್ನು ಸ್ವಚ್ಛಗೊಳಿಸುವ ಮೂಲಕ ಡ್ರೈ ಡೇ ಆಚರಿಸುವಂತೆ ಸಾರ್ವಜನಿಕರಿಗೆ ಸೂಚನೆ ನೀಡಲಾಗಿದೆ. ಇದರಿಂದ ಸೊಳ್ಳೆಗಳ ಉತ್ಪತ್ತಿ ತಡೆಯಬಹುದು. ಈ ಮೂಲಕ ಡೆಂಘಿಯಂತಹ ಕಾಯಿಲೆಗಳನ್ನು ನಿಯಂತ್ರಿಸಲು ಸಹಕಾರಿಯಾಗಲಿದೆ ಎಂದರು.
ಇವತ್ತು ಈ ಬಡಾವಣೆಯಲ್ಲಿ ಎಲ್ಲ ಸಾರ್ವಜನಿಕರಿಗೆ ಯಾವ ರೀತಿ ತೊಟ್ಟಿಗಳನ್ನು ಸ್ವಚ್ಛಗೊಳಿಸಬೇಕು, ಲಾರ್ವಾ ಅಂದರೆ ಯಾವುದು, ಯಾಕೆ ಬರ್ತದೆ ಡೆಂಗು ಜ್ವರ ಅಂತೇಳಿ ಎಲ್ಲ ಅವರಿಗೆ ಕೂಲಂಕುಷವಾಗಿ ನಾವು ಇವತ್ತು ಡೆಮಾನ್ಸ್ಟ್ರೇಟ್ ಮಾಡಿ ಹೇಳಿದ್ವಿ.
ಪಕ್ಕದ ಎಮ್ಮೆ ಕಾಲುವೆ
ವೈದ್ಯಾಧಿಕಾರಿ ಡಾ ಜಯಂತಿ, ನೀರನ್ನು ಹೆಚ್ಚು ಕಾಲ ಸಂಗ್ರಹಿಸುವುದರಿಂದ ಸೊಳ್ಳೆಗಳ ಉತ್ಪತ್ತಿಗೆ ಕಾರಣವಾಗುತ್ತದೆ. ಅದರ ತಡೆ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು ಎಂದು ತಿಳಿಸಿದರು.
ಬ್ಯಾರಲ್ಸು, ಡ್ರಮ್ಸು ಮತ್ತು ನೀರಿನ ತಾಣಗಳನ್ನೆಲ್ಲ ಕ್ಲೀನ್ ಮಾಡಿ ಅವರು ತೆಗ್ದು ಹಾಕಬೇಕು. ವಾರದಲ್ಲಿ ಒಂದಿನ ತೆಗ್ದು ಹಾಕಿದ್ರೆ ಈ ಲಾರ್ವಾ ಉತ್ಪತ್ತಿ ಏನೂ ಆಗೋದಿಲ್ಲ.
ನೀರಿನ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಸ್ಥಳೀಯ ಬಸವರಾಜು, ಆರೋಗ್ಯ ಇಲಾಖೆ ಸಿಬ್ಬಂದಿ ಮನೆ ಮನೆಗೆ ಭೇಟಿ ನೀಡಿ ಪ್ರತಿ ಶುಕ್ರವಾರ ನೀರಿನ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸುವುದು ಮತ್ತು ಮನೆಯ ಸುತ್ತಮುತ್ತಲಿನ ಪ್ರದೇಶ ಸ್ವಚ್ಛವಾಗಿ ಇಡುವಂತೆ ಅರಿವು ಮೂಡಿಸಿದ್ದಾರೆ ಎಂದು ತಿಳಿಸಿದರು.
ಡೆಂಗ್ಯೂ ಜ್ವರದ ಬಗ್ಗೆ ಯಾವ ರೀತಿ ಅದನ್ನು ಕಾಪಾಡ್ಕೋಬೇಕಂತೇಳಿ. ನಾವು ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರ ದಿನ ಎಲ್ಲನೂ ಟ್ಯಾಂಕು ಮತ್ತು ಸಿಂಟೆಕ್ಸ್ ಆಗಲಿ ಬ್ಯಾರಲ್ಗಳನ್ನು ಕ್ಲೀನ್ ಮಾಡಿ ಮುಚ್ಚಿಡಬೇಕಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ನೀರನ್ನ ಶೋಧಿಸಿ ಕುಡಿಬೇಕಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಡೆಂಗೂ ಜ್ವರದ ಬಗ್ಗೆ ಎಲ್ಲನೂ ಮಾಹಿತಿ ಕೊಟ್ಟು ಒಳ್ಳೆಯ ರೀತಿ ಸೊಳ್ಳೆಗಳು ಎದರಿಂದ ಹುಟ್ತವೆ ಅದರಿಂದ ಅದನ್ನು ಮಾಹಿತಿ ಕೊಟ್ಟಿದ್ದಾರೆ.